First ಫಿನಾಲೇನಲ್ಲ, I think Sudhi ಈಸಿಯಾಗಿ ಗೆಲ್ಲಬಹುದು ಅನ್ಸುತ್ತೆ. Because ಅಲ್ಲಿರುವಂತಹ ಬೇರೆ ಕಂಟೆಸ್ಟೆಂಟ್ಸ್ಗಳನ್ನು ನೋಡಿದ್ರೆ ತುಂಬ ಈಸಿಯಾಗಿ ಕಚ್ ತಿನ್ಬಿಡೋ ಅಷ್ಟು ವ್ಯಕ್ತಿ ಅವರು. ಸೊ ಅವ್ರು ಗೆಲ್ಲಬಹುದು ಅನಿಸುತ್ತೆ ನನಗೆ. ಮೋಸ್ಟ್ಲಿ ಸುದಿ ಗೆಲ್ಲಬಹುದು ಅದು ಫಸ್ಟ್ ಫೈನಲ್ಸು. ಈ ಫಸ್ಟ್ ಫೈನಲ್ಸ್ ಗೆದ್ದಿಲ್ಲ ಅಂದರೂ ಸೆಕೆಂಡ್ ಫೈನಲ್ ಅವ್ರು ಗೆಲ್ಲಬಹುದು ಅಂತ. Because ಅವರಲ್ಲೊಬ್ಬ ಆಟಗಾರ ಇದ್ದಾನೆ, ಅದನ್ನು ತುಂಬ ಸ್ಟ್ರಾಂಗಾಗಿ ಅವರು ಆಟ ಆಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಸ್ಟ್ರಾಂಗಾಗಿ ಮೈಂಡ್ ಗೇಮು ಇದೆಲ್ಲ ಆಟ ಆಡ್ತಾ ಇದ್ದಾರೆ. So maybe he deserves it ಅನ್ಸುತ್ತೆ ನನಗೆ. ಮಲ್ಲಮ್ಮ ಇವ್ರನ್ನೆಲ್ಲ ನೋಡಿದಾಗ ತುಂಬ ಮುಗ್ಧತೆಯಿಂದ, ತುಂಬ ಸ್ವೀಟಾಗಿ, ತುಂಬ ಸಾಫ್ಟ್ ವ್ಯಕ್ತಿ. ಅವ್ರು ಇದ್ದಿದ್ದಂಗೆ ಹೇಳ್ತಾರೆ ಏನೇ ಇದ್ರೂ. ಅವರೆಲ್ಲ ಮನಸ್ಸಲ್ಲಿ ಏನು ಇಟ್ಕೊಳ್ಳಲ್ಲ. ಅವರು ಸ್ವಲ್ಪ ಜೆನ್ಯೂನ್ ಅನ್ಸಿದ್ರು. ಫೇಕ್ ಅಂತ ಅನಿಸಿದ್ದು ಅಂದರೆ ಆ ಆಟದಲ್ಲಿ, ಆ ಮನೆಯಲ್ಲಿ ಕಂಟೆಂಟ್ಗೋಸ್ಕರ ಇದು ಮಾಡೋದು ಅಶ್ವಿನಿ ಗೌಡ ಅವರು. ಅಂದರೆ ಆ ಮನೆಯಲ್ಲಿ ಆ ಪಾತ್ರ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ಪಾತ್ರನ ಎಲ್ಲೋ ಒಂದು ಕಡೆ ಓವರಾಗಿ ಮಾಡಿ, ಒಬ್ಬರ ಮೇಲೆ ಟಾರ್ಗೆಟ್ ಮಾಡಿ ಆ ರೀತಿ ಮಾಡಿದಾಗ ಎಲ್ಲೋ ಒಂದು ಕಡೆ ಸ್ವಲ್ಪ ಸ್ಲೈಟ್ಲಿ ಫೇಕ್ ಅನಿಸ್ತು ಅನಿಸುತ್ತೆ. Because I think ಎಷ್ಟೋ ವಿಚಾರಗಳನ್ನು ನಾರ್ಮಲ್ ಇದರಲ್ಲೂ ಮಾತಾಡ್ಬೋದಿತ್ತು. ಜೋರಾಗಿ ಕೂಗ್ಬಿಟ್ಟು ಹಿಂಗೆ ಮಾತಾಡ್ತೀನಿ, ಇಲ್ಲಿ ನೋಡು, ಅಲ್ಲಿ ನೋಡು, ಕಣ್ಣು ನೋಡು ಅಂತ ಅಂದಾಗ ನಮಗೂ ಅಲ್ಲೇ ಅನಿಸ್ತು, ಇದು ಸ್ವಲ್ಪ ಓವರ್ ಆಗ್ತಿದೆಯಲ್ಲಪ್ಪ ಇದು ಅಂತ. I remember ಅವತ್ತಿನ ದಿನ ನೈಟೇ ಕುತ್ಕೊಂಡು ಮಾತಾಡಿದಾಗ ನಾನು ಹೇಳಿದೆ, ಸೇಯಿಂಗ್ ಮ್ಯಾಮ್ ನೀವು ಹಂಗೆ ಮಾಡಿದ್ದು ಎಲ್ಲೋ ಒಂದು ಕಡೆ ಗಿಲ್ಲಿನ ಟಾರ್ಗೆಟ್ ಮಾಡಿ ಮಾಡಿದ್ದು, ಅದು ಎಲ್ಲೋ ಒಂದು ಕಡೆ ತಪ್ಪನ್ಸಿಲ್ವಾ, ಸುಮ್ಮನೆ ತುಂಬ ಬೇಕಂತ ಕೇಳಿ ಕೇಳಿ ಮಾಡಿದ್ದು ತಪ್ಪನ್ಸಲ್ವಾ ಅಂತೆಲ್ಲ ಹೇಳ್ಬಿಟ್ಟು. ಅವರು ಅದೆಲ್ಲ ಆದಮೇಲೆ ತುಂಬ ಸ್ವೀಟಾಗಿ ಮಾತಾಡಿಸ್ತಾರೆ. ಬಟ್ I think ಅಲ್ಲಿ ಡ್ಯೂರಿಂಗ್ the day time ಅಲ್ಲೆಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಸಡನ್ನಾಗಿ ಜೋರಾಗೋದು, ರೈಸ್ ಆಗೋದು ಇದೆಲ್ಲ ಮಾಡ್ತಾರೆ. ಸೊ ಅದು ಎಲ್ಲೋ ಒಂದು ಕಡೆ ಬೇರೆ ಥರದ್ದು ಗುಣ ಅನಿಸ್ತು ನನಗೆ. ಅಂದರೆ ಅವ್ರ ಆಚೆ ಅವ್ರ ಹೆಸರೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೋರಾಟಗಳೆಲ್ಲ ಮಾಡಿಬಿಟ್ಟು ಅವ್ರ ಮೇಲೆ ತುಂಬ ರೆಸ್ಪೆಕ್ಟ್ ಇದೆ. ಬಟ್ ಮನೇಲಿ ಬೇರೆ ಕಾರಣಗಳಿಗೆ ಸ್ಟ್ಯಾಂಡ್ ತೊಗೊಂಡ್ರಲ್ವಾ, ಸೊ ಅದು ಸ್ವಲ್ಪ ಡಿಫ್ರೆಂಟ್ ಅನಿಸ್ತು.